ಸ್ನೇಹಿತರೆ, eesanje Newsಗೆ ಸ್ವಾಗತ. ಪ್ರಥಮವಾಗಿ ಕಿಡಿ ಹೊತ್ತಿಸಿದ್ದು, ಕ್ರಾಂತಿಯ ಬಗ್ಗೆ ಕಿಡಿ ಹೊತ್ತಿಸಿದ್ದು ಯಾರೆಂದ್ರೆ ಇದೇ ಕೆ ಎನ್ ರಾಜಣ್ಣ ಅವರು. ಅಂತಹ ಕ್ರಾಂತಿಕಾರಿ ಬೆಳವಣಿಗೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಬಹುದೊಡ್ಡ ಬದಲಾವಣೆ ಆಗುವಂತಹ ಮುನ್ಸೂಚನೆ ಇದೀಗ ರಾಜ್ಯ ರಾಜಕೀಯದಲ್ಲಿ ದೊರಕಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೂರು ಅಂಶ ಯಾವುದಂದ್ರೆ ಅದು ಮುಖ್ಯ ಮುಖ್ಯಮಂತ್ರಿಯ ಬದಲಾವಣೆ ಕುರಿತು DKShivakumar ಅವರ ಬಣ ಪದೇ ಪದೇ DKShivakumar ಅವರು ಮುಖ್ಯಮಂತ್ರಿ, DKShivakumar ಅವರು ಮುಖ್ಯಮಂತ್ರಿ ಆಗ್ಬೇಕೆನ್ನುವಂಥ ಮಾತುಗಳನ್ನ ಆಗಾಗ್ಗೆ ಹೇಳ್ತಲೇ ಇದ್ರು. ಸೊ ಇದು ಮುಖ್ಯವಾದಂಥ ಬೆಳವಣಿಗೆ ನವೆಂಬರ್ನಲ್ಲಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಜೊತೆಯಲ್ಲಿ ಇದೇ ನವೆಂಬರ್ನಲ್ಲಿ ಸಂಪುಟ ಪುನರ್ ಏನು ಸಂಪುಟ ಪುನರ್ರಚನೆ ಆಗುವಂತಹ ಒಂದು ಸೂಚನೆಯನ್ನ ಸ್ವತಃ ಏನು ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ದೆಹಲಿಯಿಂದ ಒಂದು ರಾಜ್ಯ ನಾಯಕರಿಗೆ ಸಂದೇಶವನ್ನು ನೀಡಿರುವಂಥದ್ದು. ರಾಹುಲ್ ಗಾಂಧಿ ಅವರ ಆದೇಶದ ಮೇರೆಗೆ ಇದೀಗ ಸಂಪುಟ ಸರ್ಜರಿ ಆಗುವಂತಹ ಲಕ್ಷಣಗಳು ಬರೋಬ್ಬರಿ ಹದಿನೈದು ಸಚಿವರಿಗೆ ಕೋಕ್ ನೀಡುವಂತಹ ಎಲ್ಲ ಲಕ್ಷಣಗಳು ಇದೀಗ ದಟ್ಟವಾಗಿರುವಂಥದ್ದು. ಜೊತೆಯಲ್ಲಿ ಸಿಎಂ ಬದಲಾವಣೆ ಕುರಿತು ಪ್ರಮುಖವಾಗಿ ಮೂರು ಜನ ರಾಜಕೀಯದಲ್ಲಿ ಯಾರು ಶತ್ರುನೂ ಅಲ್ಲ ಮಿತ್ರ ಮಿತ್ರರು ಅಲ್ಲ ಎನ್ನುವಂಥ ಮಾತಿಗೆ ಪುಷ್ಟಿ ನೀಡುವಂಥ ಒಂದು ಮೂರು ಜನರ ನಡುವೆ ಆದಂಥ ಆ ಒಂದು ಗುಪ್ತ ಸಮಾಲೋಚನೆ, ಒಂದು HCMahadevappa, G Parameshwar ಅವರು, ಜೊತೆಯಲ್ಲಿ ಏನು ಸಾಹುಕಾರ್. ಸೊ ಇವು ಈ ಮೂರು ಜನರ ಮಧ್ಯೆ ಆದಂಥ ಒಂದು ಮಾತುಕತೆ ಇದೆಯಲ್ಲ, ಗುಪ್ತ ಸಮಾಲೋಚನೆ, ಈ ಎಲ್ಲದರ ಕುರಿತು ಮಾತನಾಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ನೇರವಾಗಿ ಮ್ಯಾಟ್ರಿಗೆ ಬರೋಣ. ನೋಡಿ, SatishJarkiholi ಅವರು ಜೊತೆಯಲ್ಲಿ ಡಾಕ್ಟರ್ ಜಿ Parameshwar ಅವರು ಹಾಗೂ ಎಚ್ ಸಿ ಮಹದೇವಪ್ಪನವರು ಪದೇ ಪದೇ ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಎನ್ನುವಂಥ ಮಾತುಗಳನ್ನು ಆಗಾಗ್ಗೆ ಕೆ ಎನ್ ರಾಜಣ್ಣ ಅವರ ಒಟ್ಟಿಗೆ ಆಗಾಗ್ಗೆ ಕೇಳಿ ಬರ್ತಲೇ ಇತ್ತು. ಸೊ ಇದು ಯಾರಿಗೆ ಇರುಸು ಮುರುಸು ತಂದೊಡ್ತಾ ಇತ್ತು ಅಂದ್ರೆ ನೇರವಾಗಿ DKShivakumar ಅವರ ಸಿ ಎಂ ಕನಸಿಗೆ ಭಗ್ನವನ್ನ ತಂದೊಡ್ಡಿತ್ತು. ಸೊ ಇದೇ ಮೂರು ಜನ DKShivakumar ಅವರಿಗೆ ಒಂದು ಕಡೆ ಹೇಳಿ ಕೇಳಿ SatishJarkiholi ಅವರು ಅಂದ ತಕ್ಷಣ ಹಾವು ಮುಂಗುಸಿ ಅಂತಿರುವ SatishJarkiholi ಅವರು ಜೊತೆಯಲ್ಲಿ ಏನು DKShivakumar ಅವರು, ಈ DKShivakumar ಅವರು ಎಚ್ ಸಿ ಮಹದೇವಪ್ಪನವರು ಕೂಡ ಅಷ್ಟೇ ಹಾಗಾಗಿ ಟಕಾಫಾರ್ ಆಗ್ತಲೇ ಇರುತ್ತೆ. ಅದಕ್ಕೆ ಪ್ರತ್ಯುತ್ತರವಾಗಿ ಏನು DKShivakumar ಅವರ ಸಹೋದರ ಸುರೇಶ್ ಅವರು ಕೂಡ ಎಚ್ ಸಿ ಮಹದೇವಪ್ಪನವರಿಗೆ ಕಳೆದ ಬಾರಿ ಟಕಾಫಾರ್ ಕೊಟ್ಟಿದ್ರು ಇನ್ನು ಮುಖ್ಯಮಂತ್ರಿ ಬದಲಾವಣೆ ಕುರಿತು. ಜೊತೆಗೆ ಡಾಕ್ಟರ್ ಜಿ Parameshwar ಅವರು ಇದೇ ರಾಜಣ್ಣ ಅವರ ಜೊತೆ ಸೇರಿ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಸಾಕಷ್ಟು ಬಾರಿ ಸಭೆ ಸಮಾರಂಭಗಳು ಕೂಡ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಟ್ಟಿರುವಂಥದ್ದು. ಸೊ ಈ ಬದ್ಧ ವೈರಿಗಳಂತೆ ರಾಜಕೀಯದಲ್ಲಿ ಕಂಡು ಬರುವಂಥ SatishJarkiholi ಅವರು, ಜಿ Parameshwar ಅವರು, ಎಚ್ ಸಿ ಮಹದೇವಪ್ಪನವರು, ಈ ಮೂರು ಜನ DKShivakumar ಅವರಿಗೆ ಬದ್ಧ ವೈರಿಗಳಂತೆ ರಾಜಕೀಯದಲ್ಲಿ ಕಂಡುಬರುವಂಥ ಈ ಮೂರು ಜನರ ನಡುವೆ DKShivakumar ಅವರು ಗುಪ್ತ ಸಮಾಲೋಚನೆ ಮಾಡುವಂಥ ಅನಿವಾರ್ಯತೆ ಈ ಸಂದರ್ಭದಲ್ಲಿ ಏನಿತ್ತು ಎನ್ನುವಂತಹ ಎಲ್ಲರಿಗೂ ಕ್ವಶನ್ ಮಾರ್ಕ್. ಅದರ ಒಟ್ಟಿಗೆ ಇದೀಗ ದೆಹಲಿಯಿಂದ ಒಂದು ಸೂಚನೆ ಮೇರೆಗೆ, ಹೈಕಮಾಂಡ್ ಸೂಚನೆ ಮೇರೆಗೆ ಬರೋಬ್ಬರಿ ಹದಿನೈದು ಜನರಿಗೆ ಕೋಕ್ ಸಚಿವರಿಗೆ, ಈಗಿರತಕ್ಕಂಥ ಹಾಲಿ ಸಚಿವರು ಮಾಜಿ ಸಚಿವರನ್ನಾಗಿ ಮಾಡೋದಕ್ಕೆ ದೆಹಲಿಯಿಂದ ಇದೀಗ ರಾಹುಲ್ ಗಾಂಧಿ ಅವರು ಸಂದೇಶವನ್ನು ರವಾನೆ ಮಾಡಿದ್ದಾರೆ.
ಸೊ ಇದರ ಜೊತೆಯಲ್ಲಿ ಮತ್ತೊಂದು ಮೂರನೇ ಅಂಶ ಬಹಳ ಮುಖ್ಯವಾಗಿ ಇಲ್ಲಿ ಸಿ ಎಂ ಬದಲಾವಣೆಯ ಮಾತು. ನೋಡಿ, ಇಲ್ಲಿ ಒಂದ್ ಕಡೆ ಸಚಿವ ಸಂಪುಟಕ್ಕೆ ಪುನರ್ರಚನೆಗೆ ಮುಂದಾಗ್ತಾರೆ, ಮೊಗದೊಂದು ಕಡೆ ಇಲ್ಲಿ ಸಿ ಎಂ ಬದಲಾವಣೆಯ ಕೂಗು. ಶತಾಯಗತಾಯ DKShivakumar ಅವರು ನವೆಂಬರ್ನಲ್ಲಿ ಏನಾದರೂ ಮುಖ್ಯಮಂತ್ರಿಯಾಗಿ ಬದಲಾವಣೆ ಆಗಿ ಮುಖ್ಯಮಂತ್ರಿ ಆದರೆ ಆದಂಗೆ, ಇಲ್ಲಾಂದರೆ ಅವರ ಹಣೆ ಬರಹದಲ್ಲಿ ಮುಖ್ಯಮಂತ್ರಿ ಎನ್ನುವ ಪದವನ್ನು ಡಿಲೀಟ್ ಮಾಡಿ ಉಪಮುಖ್ಯಮಂತ್ರಿ ಅಷ್ಟಕ್ಕೆ, ಆ ಒಂದು ಪದಕ್ಕಷ್ಟಕ್ಕೆ ಅಥವಾ ಆ ಒಂದು ಸ್ಥಾನಕ್ಕಷ್ಟೇ ಇವರು ತೃಪ್ತಿಯನ್ನು ಪಟ್ಕೊಳ್ಬೇಕಾಗುತ್ತೆ. ನೋಡಿ, DKShivakumar ಅವರಿಗೆ ಬಹು ಬಹುದೊಡ್ಡ ಅವಕಾಶ ಅಂತ ಹೇಳ್ಬೋದು ಇದೊಂದು ಅವರ ರಾಜಕೀಯ ಬದುಕಿನಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ. ಒಂದು ಮೂಲದ ಪ್ರಕಾರ DKShivakumar ಅವರು ಇದೇ ಏನು ದೆಹಲಿಯ ಹೈಕಮಾಂಡ್ ಮುಂದೆ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರಂತೆ. ನನಗೆ ಬೇಕೇ ಬೇಕು ಮುಖ್ಯಮಂತ್ರಿಯ ಸ್ಥಾನ, ನನಗೆ ಬೇಕೇ ಬೇಕು, ಯಾಕೆ ನಾನು ಪಕ್ಷಕ್ಕೋಸ್ಕರ ದುಡಿದಿಲ್ವಾ, ತ್ಯಾಗ ಮಾಡಿಲ್ವಾ ಎನ್ನುವಂಥ ಸಂಘಟನೆ ಮಾಡಲಿಲ್ಲ, ಹಗಲು ರಾತ್ರಿ ನಾನು ಪಕ್ಷಕ್ಕೋಸ್ಕರ ಸಾಕಷ್ಟು ದುಡಿದಿದ್ದೇನೆ, ಜೊತೆಯಲ್ಲಿ ಈ ಬಾರಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಈ ಇಷ್ಟು ಇಷ್ಟರ ಮಟ್ಟಿಗೆ ಸರ್ಕಾರ ರಚನೆ ಆಗೋದಕ್ಕೆ ಅದರಲ್ಲಿ ನನ್ನದು ಕೂಡ ಬಹುದೊಡ್ಡ ಪಾತ್ರ ಇದೆ ಎನ್ನುವಂಥ ಮಾತುಗಳನ್ನು, ಡಿಮ್ಯಾಂಡನ್ನು ಕೂಡ, ಒಂದು ರೀತಿ ವಾರ್ನಿಂಗ್ ಅನ್ನು ಕೂಡ ಇಲ್ಲಿ ಹೈಕಮಾಂಡ್ ಮುಂದೆ DKShivakumar ಅವರು ಇಟ್ಟು ಬಂದಿದ್ದಾರೆ ಎನ್ನುವಂಥ ವಾದಗಳು ರಾಜಕೀಯ ಪಂಡಿತರ ಮಾತಿಂದ ಬರ ಬಾಯಿಂದ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ರೀತಿ DKShivakumar ಅವ್ರಿಗೆ ಹಾಗೊಮ್ಮೆ ಅವರೇ ಒಪ್ಪಿ ಏನಾದರೂ ಮುಖ್ಯಮಂತ್ರಿ ಆ ಒಂದು ಸ್ಥಾನವನ್ನು DKShivakumar ಅವ್ರಿಗೆ ನೀಡಿದ್ದೇ ಆದಲ್ಲಿ ನೋಡಿ, ಅಲ್ಪಾವಧಿಗೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕುಸಿಯುತ್ತೆ ಎನ್ನುವಂಥ ಮಾತುಗಳು ಕೂಡ ಮತ್ತೊಂದು ಮತ್ತೊಂದು ಕಡೆ ಕೇಳಿ ಬರ್ತಾ ಇರುವಂಥದ್ದು. ಮೊಗದೊಂದು ಕಡೆ ಪೂರ್ಣ ಅವಧಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿ ಎಂ ಆಗಿ ಮುಖ್ಯಮಂತ್ರಿಯಾಗಿ ಇಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ನಡೆಸೋದಿಲ್ಲ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲ್ಲವನ್ನು ಬಹಳ ಸೂಕ್ಷ್ಮವಾಗಿ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಗಮನಿಸ್ತಾ ಬರ್ತಾ ಇದೆ. ಯಾಕಂದರೆ ಬಹುಮುಖ್ಯವಾಗಿ ಈ ಕಾಂಗ್ರೆಸ್ ನಾಯಕರ ಈ ಅಧಿಕಾರ ದಾಹಕ್ಕಿಂತಲೂ ಕೂಡ ಕಾಂಗ್ರೆಸ್ನ ಆ ಹೈಕಮಾಂಡ್ ಅವರ ಒಂದು ಮುಂದೆ ಇರತಕ್ಕಂಥ ಟಾಸ್ಕ್ ಏನಂದರೆ ಎರಡು ಸಾವಿರದ ಇಪ್ಪತ್ತ ಎಂಟರಲ್ಲಿ ವಿಧಾನಸಭೆ ಚುನಾವಣೆ ಬರುತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತ ಒಂಬತ್ತಕ್ಕೆ ಇದೇ ಲೋಕಸಭಾ ಚುನಾವಣೆ ಬರುತ್ತೆ. ಸೊ ಎರಡು ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಬಹಳ ಒಂದು ರೀತಿಯ ಜಾಣ ನಡೆಯನ್ನು ಕಾಂಗ್ರೆಸ್ನ ಹೈಕಮಾಂಡ್ ಇಲ್ಲಿ ಇಡುವಂಥ ಪರಿಸ್ಥಿತಿನಲ್ಲಿ, ಸಂದಿಗ್ಧ ಸ್ಥಿತಿನಲ್ಲಿ ಇರುವಂಥದ್ದು. ಒಂದು ಕಡೆ ಸಿದ್ದರಾಮಯ್ಯನವರು ಅಹಿಂದ ನಾಯಕ, ಅವರನ್ನು ಕೂಡ ಮುನ್ಸ್ಕೊಂಡು ಅವರ ಆಗೊಮ್ಮೆ ಮುನ್ಸ್ಕೊಂಡ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಹುದೊಡ್ಡ ನಷ್ಟ ಕಾಂಗ್ರೆಸ್ಗಾಗುತ್ತೆ. ಅಹಿಂದ ಮತಗಳು ಕೈತಪ್ಪುವಂಥ ಚಾನ್ಸಸ್ಗಳು ಬಹು ದೊಡ್ಡ ಮಟ್ಟಿಗೆ ಇರುತ್ತೆ. ಮೊಗದೊಂದು ಕಡೆ DKShivakumar ಅವರನ್ನು ಕೂಡ ಇಲ್ಲಿ ಎದುರಾಕೊಂಡು ಹೈಕಮಾಂಡು ಮುನ್ನಡೆಯುವಂತಿಲ್ಲ. ಮತ್ತೊಂದು ಕಡೆ ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಎನ್ನುವಂತೆ ಇಲ್ಲಿ ದಲಿತ ಮುಖ್ಯಮಂತ್ರಿಗಳನ್ನು ಆಗ ಆಗೊಮ್ಮೆ ಏನಾದರೂ ಹೈಕಮಾಂಡ್ ಸೂಚಿಸಿದ್ದೇ ಆದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ಗೆ ಒಂದು ರೀತಿ ಪ್ಲಸ್ ಪಾಯಿಂಟ್ ಆಗುವಂಥ ಸೂಚನೆಗಳು ಇದೆ ಎನ್ನುವಂಥ ಮಾತುಗಳು, ಚರ್ಚೆಗಳು ರಾಜ್ಯ ರಾಜಕೀಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಸ್ನೇಹಿತರೆ, ಇಲ್ಲಿ ಮತ್ತೊಂದು ಬಹು ಮುಖ್ಯವಾಗಿ ಸಂಪುಟ ಸರ್ಜರಿ ಏನಾದರೂ ಏನ ಆಗೊಮ್ಮೆ ಏನಾದರೂ ಸಚಿವ ಸಂಪುಟ ಸರ್ಜರಿ ಏನಾದರೂ ಆಗಿದ್ದೇ ಆದಲ್ಲಿ ಈಗಿರ್ತಕ್ಕಂಥ ಬರೋಬ್ಬರಿ ಹದಿನೈದು ಜನರಿಗೆ ಕೋಕ್ ನೀಡಿ ಆ ಮೂಲಕ ಹೊಸ ಹೊಸಬರಿಗೆ ಅಂದರೆ ಸುಮಾರು ಐದಾರು ಬಾರಿ ಗೆದ್ದಿದ್ರು ಕೂಡ, ಫಾರ್ ಎಕ್ಸಾಂಪಲ್ ವಿಜಯನಗರದ ಎಂ ಕೃಷ್ಣಪ್ಪನ ಕೃಷ್ಣಪ್ಪನವರು ಆಗಿರ್ಬೋದು, ಅಥವಾ ಮಾಗಡಿ ವಿಧಾನಸಭಾ ಕ್ಷೇತ್ರದ ಬಾಲಕೃಷ್ಣ ಅವರು ಆಗಿರ್ಬೋದು, ಈ ರೀತಿ ಒಂದು ಐದಾರು ಬಾರಿ ಗೆದ್ದಿದ್ರು ಕೂಡ ಸಚ ಸಚಿವ ಸ್ಥಾನದಿಂದ ವಂಚಿತರಾಗಿರುವಂಥ ಹೊಸ ಮುಖಗಳಿಗೆ ಮಣೆ ಹಾಕಿ ಆ ಮೂಲಕ ಹಳಬರಿಗೆ ಕೋಕ್ ನೀಡುವಂಥ ಇಲ್ಲಿ ಲಕ್ಷಣಗಳು ಕೂಡ, ಅಂದರೆ ಪ್ಲಾನಿಂಗ್ ಕೂಡ ಹೈಕಮಾಂಡಿಂದ ಒಂದು ಸೂಚನೆ ಬಂದಿದೆ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಹಾಗಾದರೆ ಸಚಿವ ಸ್ಥಾನದಿಂದ ಕೈತಪ್ಪಿ ಕುಳಿತುಕೊಂಡವರಂಥವರ ಕಥೆ ಏನು ಅಂದರೆ, ಇಲ್ಲಿ ಅಂಥವರಿಗೆ ಸ ಏನು ಕಾಂಗ್ರೆಸ್ ಕಾಂಗ್ರೆಸ್ ಒಂದು ಏನು ದಿಲ್ಲಿಯ ನಾಯಕರುಗಳು ಏನು ಸೂಚನೆ ಕೊಟ್ಟಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಸಂಘಟನೆಯನ್ನು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಅಥವಾ ನಿಮ್ಮ ವ್ಯಾಪ್ತಿನಲ್ಲಿ ಪಕ್ಷಕ್ಕೆ ಸಂಘಟನೆ ತುಂಬುವಂಥ ಕೆಲಸವನ್ನು ಮಾಡಿ ಎನ್ನುವಂಥ ಮಾತುಗಳನ್ನು ಕೂಡ ಇಲ್ಲಿ ಸೂಚನೆಯನ್ನು ಕೂಡ ಹೈಕಮಾಂಡ್ ನೀಡಿದ್ದಾರೆ ಎನ್ನುವಂಥ ವಾದಗಳು ಕೇಳಿಬರ್ತಾ ಇದೆ. ಜೊತೆಯಲ್ಲಿ ಇಲ್ಲಿ ನೋಡಿ, ಬಹುತೇಕ ಹದಿನೈದು ಜನರಿಗೆ ಕೋಕ್ ನೀಡುವಂಥ ಲಕ್ಷಣಗಳು ಇಲ್ಲಿ ಬಹಳ ದಟ್ಟವಾಗಿದೆ. ಅದರಲ್ಲಿ ಪ್ರಮುಖವಾಗಿ ಇವ್ರನ್ನ ಮುಟ್ಟೋದಕ್ಕೆ ಆಗೋದಿಲ್ಲ ಎನ್ನುವಂಥ ನಾಯಕರುಗಳು ಯಾರ್ಯಾರು ಅಂತ ನೋಡೋದಾದ್ರೆ ಡಾಕ್ಟರ್ ಜಿ Parameshwar ಅವರು, ಅವರನ್ನ ಹೇಳಿ ಕೇಳಿ ಮುಟ್ಟೋದಕ್ಕಾಗೋದಿಲ್ಲ. ಇನ್ನು DKShivakumar ಅವರು ಬಂಡೆಯನ್ನು ಎಲ್ಲಾದ್ರೂ ಮುಟ್ಟಕ್ಕಾಗುತ್ತೇನ್ರಿ? ಸೊ ಅವ್ರನ್ನೂ ಮುಟ್ಟೋಕ್ಕಾಗೋದಿಲ್ಲ. ಇನ್ನು ಎ ಐ ಸಿ ಸಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಸೊ ಪ್ರಿಯಾಂಕ ಖರ್ಗೆ ಅವ್ರನ್ನೂ ಕೂಡ ಟಚ್ ಮಾಡೋಕ್ಕಾಗೋದಿಲ್ಲ. ಸೊ ಇವರೆಲ್ಲರೂ ಕೂಡ ಇರ್ತಾರೆ. ಇವರನ್ನ ಹೊರತುಪಡಿಸಿ ಒಂದಷ್ಟು ಜನ ಜನರ ಒಂದಷ್ಟು ಸಚಿವರನ್ನ ಸಂಪುಟದಿಂದ ಕೈ ಬಿಡಲಾಗುತ್ತೆ. ಇನ್ನು ಕೃಷ್ಣ ಬೈರೇಗೌಡರು ಅವರು ಕೂಡ ಕಾಂಗ್ರೆಸ್ನ ಹಿರಿಯರು, ಅವ್ರನ್ನು ಕೂಡ ಯಾವುದೇ ಕಾರಣಕ್ಕೂ ಪಕ್ಷದಿಂದ ಅಂದರೆ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಪ್ರಶ್ನೆನೇ ಇಲ್ಲ. ಎಂ ಬಿ ಪಾಟೀಲ್ ಕೇಳಬೇಕೆ? ಸೊ ಎಂ ಬಿ ಪಾಟೀಲ್ ಅವ್ರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಲಕ್ಷಣ ಇಲ್ಲ. ಕೆ ಜೆ ಜಾರ್ಜ್ ಆಗಿರ್ಬೋದು ಅಥವಾ ಜಮೀರ್ ಅಹಮದ್ ಖಾನ್ ಇವರುಗಳನ್ನು ಸಚಿವ ಸಂಪುಟದಿಂದ ಕೈ ಬಿಡುವಂಥ ಲಕ್ಷಣಗಳು ಯಾವುದೇ ಕಾರಣಕ್ಕೂ ಇಲ್ಲ. ಇನ್ನುಳಿದಂಥವ್ರನ್ನ ಸಂಪುಟದಿಂದ ತೆಗೆದು ಹೊಸಬರಿಗೆ ಅವಕಾಶ ನೀಡುವಂಥ ಎಲ್ಲ ಲಕ್ಷಣಗಳು ಇಲ್ಲಿ ಬಹಳ ದಟ್ಟವಾಗಿದೆ. ಬಟ್ ಇದೆಲ್ಲವನ್ನು ಕೂಡ ಅಳೆದು ತೂಗಿ ಕಾಂಗ್ರೆಸ್ನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ, ವಿಧಾನಸಭೆ ಚುನಾವಣೆ ಜೊತೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆ, ಈ ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಹೈಕಮಾಂಡ್ ಬಹಳ ಜಾಣ ನಡೆಯನ್ನು ಇಡೋದಕ್ಕೆ ಇಲ್ಲಿ ಕಾಂಗ್ರೆಸ್ನ ರಾಜ್ಯ ನಾಯಕರಿಗೆ ಒಂದು ರೀತಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ನೋಡಿ, ಯಾಕೆ ಕಾಂಗ್ರೆಸ್ನ ಹೈಕಮಾಂಡ್ ಇಲ್ಲಿ ಬಹಳ ಜಾಣ ನಡೆ ಇಡ್ತಾ ಇದೆ ಅಂತ ಅಂದರೆ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಇದೇ ಸಿದ್ದರಾಮಯ್ಯನವರ ಸರ್ಕಾರ ಇರುತ್ತೆ. ಸೊ ಇಂತಹದೇ ಸಂದಿಗ್ಧ ಸ್ಥಿತಿ ಅವತ್ತು ಪುನರ್ ಸಚಿವ ಸಂಪುಟ ಪುನರ್ರಚನೆಗೆ. ಸೊ ಆ ಸಂದರ್ಭದಲ್ಲಿ ಅಂಬರೀಷ್ ಅವರನ್ನ ಸಂಪುಟದಿಂದ ಕೈ ಬಿಡಲಾಗುತ್ತೆ. ಜೊತೆಯಲ್ಲಿ ಮತ್ತೊಬ್ಬರು ಹಿರಿಯರು ಶ್ರೀನಿವಾಸ್ ಪ್ರಸಾದ್ ಅವರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡಲಾಗುತ್ತೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಎದುರು ಎದುರಿಸಿದಂಥ ಒಂದು ಸಮಸ್ಯೆ ಒಂದೆರಡಲ್ಲ. ಅಂಬರೀಷ್ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟಾಗ ಸಾಕಷ್ಟು ವಿರೋಧಗಳು ವ್ಯಕ್ತವಾದವು. ಒಂದು ಸುಮಾರು ಒಂದು ಒಂದೂವರೆ ವರ್ಷಗಳ ಕಾಲ ಕಾಂಗ್ರೆಸ್ಗೆ ಒಂದು ರೀತಿ ಸಂಕ ಸಂಕಷ್ಟ, ಮುಜುಗರ ಎಲ್ಲವೂ ಕೂಡ ಆಯಿತು. ಅದ್ರ ಜೊತೆಯಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಆ ಸಂಪುಟದಿಂದ ಕೈಬಿಟ್ಟಂಥ ಸಂದರ್ಭದಲ್ಲಿ ಅವರು ಪಕ್ಷವನ್ನೇ ತೊರೆದು ಬೈ ಎಲೆಕ್ಷನ್ ಬರುತ್ತೆ. ಬೈ ಎಲೆಕ್ಷನ್ನಲ್ಲಿ ನೋಡಿ ಕಾಂಗ್ರೆಸ್ ಅಲ್ಲಿ ಪುನಃ ವಿಜಯ ಬೇರೆಯನ್ನ ಜಯಬೇರಿಯನ್ನ ಬಾರಿಸುತ್ತೆ. ಸೊ ಹೀಗೆ ಅಂತ ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟನೇ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅವತ್ತು ಸಚಿವ ಸಂಪುಟಕ್ಕೆ ಕೈ ಹಾಕಿದಂಥ ಸಂದರ್ಭದಲ್ಲಿ ಒಂದು ರೀತಿ ಸಂಕಷ್ಟ ಎದುರಾಗಿತ್ತು. ಈಗಲೂ ಕೂಡ ಅಂತಹದೇ ಪರಿಸ್ಥಿತಿ ಎದುರಾಗುತ್ತಾ ಕಾದು ನೋಡಬೇಕು. ಜೊತೆಯಲ್ಲಿ ಹಾಗೊಮ್ಮೆ ಸಚಿವ ಸಂಪುಟ ಪುನರ್ರಚನೆ ಆದರೆ ಸಿ ಎಂ ಆಗಿ ಮುಖ್ಯಮಂತ್ರಿಯಾಗಿ ಇದೇ ಪೂರ್ಣಾವಧಿಯನ್ನು ಸಿ ಎಂ ಸಿದ್ದರಾಮಯ್ಯನವರು ಪೂರ್ಣಗೊಳಿಸ್ತಾರೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಜೊತೆಯಲ್ಲಿ ಆಗೊಮ್ಮೆ ಸಂಪುಟ ಸ ಸ ಏನು ಪುನರ್ರಚನೆ ಆಗದೇ ಇದ್ದಂಥ ಸಂದರ್ಭದಲ್ಲಿ DKShivakumar ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅಂದರೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ, ಅಲಂಕರಿಸ್ತಾರೆ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಅಷ್ಟು ಸುಲಭಕ್ಕೆ ಮುಖ್ಯಮಂತ್ರಿಯಾಗಿ DKShivakumar ಅವರು ಮತ್ತೊಂದು ಮೂಲದಿಂದ ಬರ್ತಾ ಇರುವಂಥ ಮಾತುಗಳು. ಹಾಗೊಮ್ಮೆ DKShivakumar ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡ್ರು ಕೂಡ ಕೇವಲ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಮಾತ್ರ ಅಧಿಕಾರದಲ್ಲಿ ಇರ್ತಾರೆ. ಕಾಂಗ್ರೆಸ್ ಸರ್ಕಾರ ಅದಾಗೆ ಪತನ ಆಗುತ್ತೆ. ಯಾಕಂದರೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಒಳಬೇಗುದೆಯಿಂದ ಕುದೀತಾ ಇರುವಂಥದ್ದು. DKShivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಸಾಕಷ್ಟು ಜನ ನಾಯಕರುಗಳು ಬೆಂಡೇಳ್ತಾರೆ ಎನ್ನುವಂಥ ವಾದಗಳು ಕೂಡ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಈ ಎಲ್ಲವನ್ನು ಆಲೋಚನೆ ಮಾಡಿ ಹೈಕಮಾಂಡ್ ಒಂದು ಸೂಕ್ತವಾದಂಥ ಒಂದು ಜಾಣ ನಡೆಗೆ ಇದೀಗ ತಯಾರಿಯನ್ನು ನಡೆಸಿರುವಂಥದ್ದು. ನೋಡಿ, ಒಂದು ಕಡೆ ಎಚ್ ಸಿ ಮಹದೇವಪ್ಪನವರು, ಡಾಕ್ಟರ್ ಜಿ Parameshwar, SatishJarkiholi ಅವರು, ಇವರ ಒಟ್ಟಿಗೆ DKShivakumar ಅವರು ಗುಪ್ತ ಸಮಾಲೋಚನೆ ಮಾಡ್ತಾರೆ. ಮಗದೊಂದು ಕಡೆ ಇದೇ ಹದಿಮೂರನೇ ತಾರೀಕು ಸಿ ಎಂ ಸಿದ್ದರಾಮಯ್ಯನವರು ಆಪ್ತ ಬಳಗಕ್ಕೆ ಅಂದರೆ ಸಚಿವರಿಗೆ ಒಂದು ರೀತಿಯ ಆಹ್ವಾನ ಕೊಟ್ಟಿದ್ದಾರೆ, ಔತಣಕೂಟಕ್ಕೆ ಆಹ್ವಾನ ಕೊಟ್ಟಿರುವಂಥದ್ದು. ಈ ರೀತಿ ಎರಡೆರಡು, ಒಂದು DKShivakumar ಅವರ ಬಣ, ಮಗದೊಂದು ಕಡೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಬಣ, ಔತಣಕೂಟ, ಸಭೆ ಸಮಾರಂಭಗಳು ಮೇಲಿಂದ ಮೇಲೆ ನಡೀತಾ ಇರುವಂಥದ್ದು. ಇದೇ ರಾಜ್ಯ ರಾಜಕೀಯದಲ್ಲಿ ಬಹುದೊಡ್ಡ ಬದಲಾವಣೆ ಆಗುವಂಥ ಮುನ್ಸೂಚನೆ ಅಂತ ನಾವು ಹೇಳಿದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ DKShivakumar ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಳ್ಬೇಕಾ, ಅಥವಾ ಮುಖ್ಯಮಂತ್ರಿಯಾಗಿ ಡಿ ಕೆ ಏನು ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಬೇಕಾ, ಅಥವಾ ಸಚಿವ ಸಂಪುಟ ಪುನರ್ರಚನೆ ಆಗಬೇಕಾ, ಹೊಸಬರಿಗೆ ಅವಕಾಶ ಕೊಡಬೇಕಾ, ಹಳಬರಿಗೆ ಕೋಕ್ ನೀಡಬೇಕಾ? ನಿಮ್ಮ ಅನಿಸಿಕೆನು ಕಾಮೆಂಟ್ ಮಾಡಿ. ನೋಡ್ತಾರೆ eesanje News, ಇದು ಸಮಸ್ತ ಕನ್ನಡಿಗರ ಧ್ವನಿ.